ತಾರೀಕು ಎರಡು ಅಕ್ಟೋಬರ್, ಹಾಂ ಅಕ್ಟೋಬರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಕಣ್ರಪ್ಪ. ಬೆಳಗ್ಗೆ ಟೈಮು ಹತ್ತು ಗಂಟೆ ಆಗಕ್ಕೆ ಬಂತು. ಏನು ಮಾಡಿದ್ರು ಸೂರ್ಯ ನಾ ಬರೋದಿಲ್ಲ ಹೊರಗಡೆ ಅಂತ ಬಚ್ಚಿಟ್ಕೊಂಡು ಕುಂತಾನೆ. ಹೀಗೆ ನಮಗೂ ಒಂಥರ ಅದೇನೋ ಅಂತಾರಲ್ಲ, ನಮ್ಮ ಜೀವನಕ್ಕೆ ನಡೀತಾ ಇರೋ ಪ್ರಚಲಿತ ವಿದ್ಯಮಾನಗಳು ಅಂತ ಏನಂತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಅಂತಾರೆ ಕರೆಂಟ್ ಅಫೇರ್ಸ್ ಅಂತ. ಹಾಗೆ ಕಾಣಿಸ್ತದೊಂಥರ. ಈ ನಮ್ಮ ಯೂಟ್ಯೂಬರ್ಗಳು ಸುದ್ದಿಗಳೇನೋ ಕೊಡ್ತಾ ಇದ್ದಾರೆ ಜನ ಅಂತ ಅಂದರೆ, ನಾನು ಬೆಳಗಿಂದ ಸುಮಾರು ನೋಡಿದೆ. ಆ ಸ್ಯಾಟಲೈಟ್ ಚಾನಲ್ಗಳಂತೂ ನಂಬಲೇಬೇಡಿ. ಎಲ್ಲರೂ ಟಿ ವಿಯಿಂದ ಕಿತ್ತೊಗಿಯೋಕ್ಕೆ ಏನು ಬೇಕೋ ಅದು ಅದನ್ನು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ನೋಡ್ತಿದ್ದೀರ ಜಂಕ್ ನ್ಯೂಸು ನೀವು. ಸೊ ಅದನ್ನು ನೀವು ಅದೇನೋ ಪ್ಯಾಕೆಟ್ ಇಷ್ಟ ಬಂದಂಗೆ ಮಾಡ್ಕೊಳ್ಳೋದು ಇದೆಯಲ್ಲ ಟಾಟಾ ಸ್ಕೈ, ಆ ಥರ ಮಾಡ್ಕೊಳ್ರಿ. ಇಲ್ದೆಲ್ಲ ಹೋದರೆ ಹೆಂಗೋ ಒಟ್ಟಿಗೆ ಅವ್ರದ್ದು ಬ್ರೈನ್ ವಾಶ್ ಏನು ಮಾಡ್ತಿದ್ದಾರೆ ಯಾರು, ನಿಮ್ಮ ಮಕ್ಕಳದು, ನಿಮ್ಮದು, ನಿಮ್ಮ ಮನೇಲಿ ಇರೋ ಜನಗಳದ್ದು ಎಲ್ಲರದು ಅದು ನಿಲ್ ಅದನ್ನು ನಿಲ್ಸೋಕ್ಕೇನು ಬೇಕೋ ವ್ಯವಸ್ಥೆ ಅದನ್ನು ಮಾಡ್ಕೊಳ್ಳಿ, ಆಯಿತಾ? ಯೂಟ್ಯೂಬರ್ಗಳು ಅಷ್ಟೇ, ಎಲ್ಲರೂ ಅಲ್ಲ. ಅದ್ಯಾವುದೋ ಫ್ರೀಡಮ್ ಟಿ ವಿ ಅಂತಿದೆ ದರಿದ್ರ, ಬಾಯಿಗೆ ಬಂದಿದ್ದೆಲ್ಲ ಹೋಗಿರ್ತದೆ. ಥೂ ಸರಿ, ಈ ಧರ್ಮಸ್ಥಳದ್ದು ಆ ಧರ್ಮಸ್ಥಳದ್ದು ಕತೆ ಮುಗಿಯೋದೇ ಇಲ್ಲ. ಯಾರು ಬೇಕು, ಯಾರನ್ನ ಕರಿಬೇಕು, ಯಾರು ಅದೇನು ಅಂತಾರಲ್ಲ ಸುಳಿ ಒಳಗಡೆ ಸೆಂಟ್ರಲ್ಲಿ ಇರ್ತಾರಲ್ಲ ಅಂಥವ್ರನ್ನ ಕರಿಬೇಕು ಇನ್ವೆಸ್ಟಿಗೇಷನ್ಗೆ. ಇವ್ರು ಕರೆಯೋದೇ ಇಲ್ಲ. ಅವ್ರನ್ನ ಬಿಟ್ಟು ಬೇಡಿದ ಬೇಡದಲ್ಲಿರೋರ್ನು ಜನಗಳ ಮೇಲ್ಗಡೆ ಎಲ್ಲ ಹ್ಯಾರಾಸ್ಮೆಂಟ್ ಮಾಡೋದು, ಅವ್ರಿಗೆಲ್ಲ ಹಿಂಸೆ ಕೊಡೋದು, ಇವೆಲ್ಲ ನಡೀತವೆ. ಹಾಂ, ಇವೆಲ್ಲ ನಡೀತವೆ. ಆ ಪಾಪದ ಚಿನ್ನಯ್ಯ ಇದ್ದಿದ್ದಂಗೆ ಹೇಳೋನೆ, ಎರಡು ವರ್ಷದಿಂದಗಳನ್ನು ಒಂದು ವರ್ಷದಿಂದಗಳನ್ನು thimarodi ಮನೆಯಲ್ಲಿ ಇದನ್ನು ಹೇಳ್ತಿರೋದು ನೋಡಲ್ಲ ಮಗನೇ, ನೀ ಸುಳ್ಳು ಹೇಳಿದ್ರೆ ಸಿಗಾಕತ್ತೀಯ ನೋಡು ಅಂತ ಬಿಟ್ಟು ವೀಡಿಯೋ ರೆಕಾರ್ಡು ಮಾಡಿ ಇಟ್ಕೊಂಡಿದ್ದಾರೆ ಎಲ್ಲನೂ. ಅಷ್ಟೊಂದು ಸೆಕ್ಯೂರ್ ಆಗಿ ತಮ್ಮನ್ನು ತಾವು ಸೆಕ್ಯೂರ್ ಮಾಡ್ಕೊಳ್ಳೋಕೆ ಏನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಈ ಹೋರಾಟಗಾರರದ್ದು ಸಂಘ ಟೀಮ್ ಏನಿದೆ ಅವರು.
ಎಲ್ಲರೂ ಇದ್ದಾರೆ ಜನ, ಒಳ್ಳೆ ಒಳ್ಳೆ ಜನ. ಒಂದಷ್ಟು ಜನ ಸೇರ್ಕೊಂಬಿಟ್ರೆ ಅವ್ರದ್ದು ಗ್ರೂಪು ಅಂತ ಅಂದ್ಬಿಟ್ಟು, ಬುರುಡೆ ಗುಂಪು ಅಂತ ಅಂದ್ಬಿಟ್ಟು, ಅದಕ್ಕೇನಂತಾರೆ ವ್ಯಂಗ್ಯ ವ್ಯಂಗ್ಯ ಮಾತಾಡ್ಕೊಂಡು ಕೂತ್ಕೊಳ್ಳೋದು. ಇದನ್ನು ಬೇರೆ ಮಾಡ್ಕೊಂಡು ಕೂತ್ಕೊಂಡು ಏನೋ ಒಟ್ಟಿಗೆ ಸಮಾಜದಲ್ಲಿ ಒಂದು ಅರಾಜಕತೆ ಮೂಡಿಸ್ಬೇಕು ಅಂಥದ್ದು ಎಲ್ಲ ನಾಯಿ ಕೆಲಸಗಳನ್ನು ಮಾಡ್ಕೊಂಡು ಕುಂತವ್ರು ಜನ. ಕಳ್ಳರು. ದಸರಾ ಕಾಲದಲ್ಲಿ ಇದೀವಿ ನೋಡ್ರಪ್ಪ. ಒಳ್ಳೆತನದ ಕೆಟ್ಟತನದ ಮೇಲ್ಗಡೆ ಒಳ್ಳೆತನದ ತನದಿಂದ ಅದ್ರದ್ದು ಧ್ವಂಸ ಮಾಡೋದು ಅಂತ ಅಂದ್ಬಿಟ್ಟು ಅಂತ ಈ ಹಬ್ಬನ ದೇಶದಾದ್ಯಂತ ಆಚರಿಸ್ತಾರಂತೆ. ಬುರಾಯಿಕೆ ಉಪರ್ ಅಚ್ಛಾಯಿ ಕಾ ಜೀತ್ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅದೇನೋ ದೊಡ್ಡ ರಾವಣ ರಾಕ್ಷಸನ ಮಾಡಿಬಿಟ್ಟು ಅದಕ್ಕೆ ಬೆಂಕಿ ಇಟ್ಬಿಟ್ಟು ಸುಟ್ಟಾಕೋದು ಇದನ್ನೆಲ್ಲ ಮಾಡ್ತಾರಂತೆ. ನಮ್ಮ ಮೈಸೂರಲ್ಲೆಲ್ಲ ಸಿಕ್ಕಾಪಟ್ಟೆ ಮಸ್ತ್ ಲೇಸರ್ ಲೈಟು ಎಲ್ಲ ಸೆಲೆಬ್ರೇಷನ್ ನಡೀತಾ ಇದೆ. ಏನೇನೆಲ್ಲ ಮ ಚಂದ ಚಂದದೆಲ್ಲ ತೋರಿಸ್ತಿದ್ದಾರೆ. ಸಿದ್ದರಾಮಯ್ಯನ ಗಮನ ಎಲ್ಲ ಆ ಕಡೆ ಉಂಟು. ಒಳಗಡೆ ಒಳಗಡೆ ಮನೆ ಒಳಗಡೆ, ಅಲ್ಲಿ ವಿಧಾನಸೌಧ ಒಳಗಡೆ ಒಳಗಡೆ ಸೆಂಟ್ರ್ ಕಡೆ ಅಲ್ಲೆಲ್ಲ ಈ ಜೋಡಿ ಎತ್ತುಗಳು ನನಗೆ ಪವರು ನನಗೆ ಪವರು ಅಂತ ಕಿತ್ತಾಡ್ತಾ ಕೂತವೆ. ನೋಡ್ರಿ ಹಿಂಗಿದೆ. ಸೂರ್ಯ ಹೊರಗಡೆ ಬರೋದಿಲ್ಲ. ಅಯ್ಯೋ, ನಮ್ಮ ಹಕ್ಕಿಗಳು ಬೇಜಾರು ಮಾಡ್ಕೊಂಡು ಕೂತವೆ, ಏನು ಮಾಡೋದು? ನನ್ನ ಹಕ್ಕಿಗಳು, ನನ್ನ ಕಿಟಕಿ ಹಕ್ಕಿಗಳು. ಪರಮೇಶ ಏನು ಕೇಳಿದ್ರು ನಂಗೆ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಅಂತಿದ್ದವ ಈಗ ಇದ್ದಕ್ಕಿದ್ದಂಗೆ ಎಲ್ಲನೂ ಮುಗ್ಸಾಕ್ಬಿಡ್ತೀನಿ ಅರ್ಜೆಂಟಾಗಿ ಅಂತ ಕುಂತಾನೆ. ಆ ಬೆಳ್ತಂಗಡಿ ಕಳ್ಳ, ಆ ಧರ್ಮಾಧಿಕಾರಿ ಎಲ್ಲನೂ ತೊಳೆದಿಟ್ಟಂಗಾಯಿತು ಅಂತ ಡೈಲಾಗ್ ಹೊಡಿತಾನೆ. ಎಲ್ಲ ಎಸ್ ಐ ಟಿ ಮಾಡಿದ್ದು ಒಳ್ಳೇದಾಯಿತು, ನಿಮಗೆ ದೊಡ್ಡ ಇದು ದೊಡ್ಡ thanks ಅಂತ ಹೇಳ್ತಾನೆ. ಯಾಕೆ ಎಸ್ ಐ ಟಿ ಮಾಡಿದ್ದು ಒಳ್ಳೇದಾಯಿತು? ನಮಗೂ ಅರ್ಥ ಆಯ್ತು ಕಣ್ರಪ್ಪ. ಅದ್ರೊಳಗಡೆ ಕಳ್ಳರನ್ನ ಸೇರಿಸಿ ಕೊಟ್ಟಿರೋದು ಒಳ್ಳೇದಾಯಿತು. ಆ ಕಳ್ಳರೊಳಗಡೆ ಒಬ್ಬ ಅವನೇವನೋ ಸುಮಂತ ಅಂತೆ, ಈ ಮನೆ ಇನ್ನೊಬ್ಬ ಯಾವನೋ ಮಂಜುನಾಥ, ಬರೀ P S I P S I cheap rated ಇಂಥವು ಆಯಿತಾ. ಅದೇ ಘೋಟಾಲ ಆಗಿತ್ತು ತಾನೇ ಪಿ ಎಸ್ ಐ ಎಕ್ಸಾಮ್ ಘೋಟಾಲ, ಅಂಥದ್ರಲ್ಲೆಲ್ಲ ನುಸುಳ್ಕೊಬಿಟ್ಟವೆ ಈ ಕರ್ನಾಟಕ ಸ್ಟೇಟ್ ಪೊಲೀಸ್ ಒಳಗಡೆ ಅಂತ ನಾಯಿಗಳೇ ಮಾಡೋದು ಇಂಥವೆಲ್ಲ ನಾಯಿ ಕೆಲಸಗಳನ್ನ. ಇಂತಿಂಥವ್ರನ್ನೆಲ್ಲ ಒಂದು ಸ್ವಲ್ಪ ನಾಲ್ಕು ದಿನ ತೆಗೆದು ಬಿಸಾಕ್ಬಿಟ್ಟು ಏನೋ ಇಲ್ಲ ಅನ್ನೋ ಥರ ಮಾಡಿಬಿಟ್ಟು, ಇಲ್ಲ ಎಲ್ಲಿದ್ದ ಅಲ್ಲೇ ಇದ್ದ, ಈ ಯೂನಿಫಾರ್ಮ್ ಹಾಕೊಂಡ್ರೆಲ್ಲ ಕ್ಯಾಶುವಲ್ ವೇರಲ್ಲಿದ್ದ ಅಷ್ಟೇ. ನಾನು ಕುತ್ಕೊಂಡು ನೋಡ್ತಾನೆ ಇದ್ದೀನಿ, ಈ ಬಡಿ ಮಗ ಇಲ್ಲೇ ಇದ್ದಾನಲ್ರ, ತೆಗ್ದಾಕಿದ್ದೀವಿ ಅಂತ ಅಂದ್ಬಿಟ್ಟು ನನ್ನ ಬೊಗಳೆ ಹೊಡಿತಿದ್ರು ಇಲ್ಲಿ ನ್ಯೂಸ್ ಜನ ಅಂತ ಅಂದ್ಬಿಟ್ಟು ಅನ್ಕೊಂಡು ಆಮೇಲೆ ಮತ್ತೆ ತಿರ್ಗಿ ವಾಪಸ್ ಅವನು ಯೂನಿಫಾರ್ಮ್ ಸಮೇತ ಬರೋಕ್ಕೆ ಶುರು ಮಾಡ್ದ. ಇವರೆಲ್ಲ ಚಿನ್ನ ಇನ್ನ ಹೆದರ್ಸಿ ಬೆದರಿಸಿ ಅವನ್ನೇ ಅಪರಾಧಿ ಅಂತ ಮಾಡಿ ಕೂರ್ಸೋದು ಭಾಳ ಎಮರ್ಜೆನ್ಸಿಲಿ ಫಟ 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 ಫಟ್ ಅಂತ ಮಾಡಿಬಿಟ್ರು. ಆದರೆ ಆ್ಯಕ್ಚುಯಲ್ ಕಳ್ಳರು ಯಾರಿದ್ದಾರೋ ಅವರು, ಯಾರು ಪೇಪರ್ ಮೇಲ್ಗಡೆ ಸಿಗಾಕಂಡು ಕೂತವ್ರೋ, ಯಾರ ಮೇಲ್ಗಡೆ ಗ್ರಂಥನೇ ಬರೆದ್ಬಿಟ್ಟವ್ರೋ ಅವರು, ಹಳೆ ಕಾಲದ ಅವರು ಅವ್ರು ಇದ್ದಾರಲ್ಲ ಅವರು ನಾಯಕರು, ಎಂಥ ಎಂಥ ನಾಯಕ, somnath Nayak, somnath Nayak ಅವರು ಹೋರಾಟಗಾರರು, ಅವರು ಹಳೆ ಕಾಲದಿಂದನೇ ಮಾಡ್ಕೊಂಡು ಕೂತಿದ್ದಾರೆ. ಇವಂದು ಎಲ್ಲ ಅಕ್ರಮಗಳ ಮೇಲ್ಗಡೆ ಸೌಜನ್ಯಂದು ಇನ್ನೂ ಆಗಕ್ಕಿಂತ ಮುಂಚೆ ಕಡೆಯಿಂದಲೇ ಮಾಡ್ಕೊಂಡು ಕೂತಿದ್ದಾರೆ ಅನಿಸುತ್ತೆ. ಈಗ ಏನು ನಡೀತಾ ಇದೆ? ಆ ಸುಳ್ಳು ಸುಳ್ಳು ಹೇಳಿಕೆ ಕೊಡ್ತಾ ಇರೋ ಗ್ರಾಮ ಪಂಚಾಯತಿ ಜನಗಳು, ಆಮೇಲೆ ಎಲ್ಲವನ್ನೂ ತೊಳೆದಿಟ್ಟಂತಾಗಿದೆ ಅಂತ ಡೈಲಾಗ್ ಹೊಡಿಯೋ ಆ ಧರ್ಮಾಧಿಕಾರಿನೂ, ಅಪ್ಪ ಏನೇನೆಲ್ಲ ತೊಳೆದಿಟ್ಟಿದ್ದೀಯಲ್ಲೇ, ಅದು ನಮಗೊಂಚೂರು ಹೇಳು ಆತ ಕಡೆ, ಹಾಂ ಎಸ್ ಐ ಟಿಗೂ ಒಂಚೂರು ಹೇಳು ಆಯಿತಾ? ಇದನ್ನೆಲ್ಲ ಹೇಳಬೇಕು ಜನ, ಹೇಳಬೇಕು ಜನ ಅಲ್ವಾ? ಅಂಥವ್ರನ್ನ ಕರೆಯೋದೇ ಇಲ್ಲ ಎಸ್ ಐ ಟಿ. ಇದ್ಯಾವ ಸೀಮೆ? ಅದಕ್ಕೇನು ಹೇಳ್ತಾರೆ, ಅನ್ಬಯಾಸ್ಡ್. ಅನ್ಬಯಾಸ್ಡ್ ಅಂದರೆ ಯಾರ ಕಡೆಗೂ ಇಲ್ಲ, ಯಾರ ಕಡೆಗೂ ಇಲ್ಲ, ನಾವು ನ್ಯಾಯದ ಕಡೆ ಅನ್ನೋ ಥರ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇಲ್ವಲ್ಲ, ಇದು ನೀಟ ನೀಟಾಗಿ ಕಾಣ್ತಾ ಇದೆ ಅಲ್ಲ, ಮಾಡ್ತಿಲ್ಲ ಅವರು ನೆಟ್ಟಿಗಿರೋದು ಇನ್ವೆಸ್ಟಿಗೇಷನ್ ಅಂತ ಓಪನ್ ಆಗಿ ಕಣ್ಣು, ಓಪನ್ ಆ್ಯಂಡ್ ಶಟ್ ಕೇಸ್ ಅಂತಾರೆ ಗೊತ್ತಾ ಜುಡಿಷಿಯರಿಲಿ, ಹಂಗೆ ತೆರೆದಿಟ್ಟ ಪುಸ್ತಕದಂಗಿದೆ, ಕಳ್ಳರು ಎಲ್ಲಿದ್ದಾರೆ ಅಂತ ಅನ್ನೋ ವಿಚಾರ. ಆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅವ್ರ ಹತ್ರ ಮುಂಚೆಲೇ ಇವರೆಲ್ಲ ಆರ್ ಟಿ ಐಯಲ್ಲಿ ತಗೊಂಡಿಟ್ಟ ಇಟ್ಕೊಂಡಿದ್ದಾರೆ ಎಲ್ಲ ದಾಖಲೆಗಳನ್ನ. ಅದನ್ನು ಡಿಸ್ಟ್ರಾಯ್ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಹೆಂಗೋ ಒಟ್ಟಿಗೆ ಮಾಡೋಕ್ಕಂತ ವ್ಯವಸ್ಥೆ ಮಾಡ್ತಿದ್ದಾರೆ ಅನಿಸುತ್ತೆ. ಅವನು ಯಾರೋ ಪಾಪದವನ್ನ ಸುಪ್ರೀಂ ಕೋರ್ಟು ಬಿಡುಗಡೆ ಏನು ಮಾಡಿ ಕಳಿಸ್ತೋ, ಸುಳ್ಳು ಸುಳ್ಳೇ ಸೌಜನ್ಯನ ಪ್ರಕರಣದಲ್ಲಿ ಸಿಕ್ಕಾಕ್ಸಿ ಪಾಪ ಪಾಪದ ಪಾಪದ ಪ್ರಾಣಿನ ಬಿಟ್ಟು ಕಳಿಸಿದ ಮೇಲ್ಗಡೆ ಎಷ್ಟು ಎಷ್ಟು ಎಲ್ಲ ಸಾಕ್ಷ್ಯನಾಶಿ ಮಾಡಿದರು ಇವರು ಪೊಲೀಸರು, ಬೆಳ್ತಂಗಡಿ ಪೊಲೀಸರು, ಬ ಧರ್ಮಸ್ಥಳದ ಪೊಲೀಸರು, ಆ ಧರ್ಮಾಧಿಕಾರಿಗಳ ಗುಂಪು, ಅವ್ರದ್ದೆಲ್ಲ ಕತೆಗಳು ಅಂತ ಅಂದ್ಬಿಟ್ಟು ಗೊತ್ತಾದ್ರೂ ಗೊತ್ತಾಗ್ದಿರೋರಂಗೆ ಪರಮೇಶ ನನಗೇನು ಗೊತ್ತಿಲ್ಲ ಅನ್ನೋ ಥರ ಕೂತ್ಕೊಂಡ್ರೆ, ಈ ದರಿದ್ರ ಕರ್ನಾಟಕ ಅನ್ನೋ ನಮ್ಮದೊಂದು ಸ್ಟೇಟಲ್ಲಿ ನಮಗನ್ಸುತ್ತೆ, ನಮಗೆ ಬಿ ಜೆ ಪಿದು ಬೇಡ ರೂಲು, ಕ ಈ ಜೋಡೆ ಜೋಡಿ ಎತ್ತುಗಳದ್ದು ರೂ ರೂಲು ಬೇಡ. ಇವೆಲ್ಲ ಬರೀ ಪವರ್ಗಂತಾನೇ ಫೈಟಿಂಗ್ ಮಾಡ್ತಾ ಕೂತವೆ, ಪವರ್ಗೆ ಅಂತಲೇ ಅದೇನೋ ಭಾಗ್ಯಗಳೆಲ್ಲ ಬಿಟ್ಕೊಂಡು ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಬರೀ ಬೊಗಳೆ ಆಯಿತಾ. ಇವತ್ತು ಕೊಡ್ತೀವಿ ಅಂತ ಹೇಳಿದ್ರೆ ಈ ನಾಲ್ಕು ನಾಲ್ಕು ತಿಂಗಳು ಬಿಟ್ಕೊಂಡು ಕೊಟ್ಟಾರೆ, ಇನ್ನು ಏನೋ ಒಟ್ಟಿಗೆ ಅದಕ್ಕೆ ಎಲ್ಲ ಮಾಡ್ಬೇಕಲ್ಲ.
ಅಲ್ಲೊಂಚೂರು ಇಲ್ಲೊಂಚೂರು ಬಿಸಾಕೋದು ಅಂತ ಹಳ್ಳಿ ಜನಗಳ ಮುಂದೆಗಡೆ, ನಾಯಿ ಮುಂದೆಗಡೆ ರೊಟ್ಟಿ ಚೂರು ಬಿಸಾಕ್ತಾರೆ ನೋಡ್ರಿ, ಆ ಥರ ಬಿಸಾಕೋದು ಅಂತಾರಲ್ಲ, ಆ ಥರ ಬಿಸಾಕೋಕ್ಕೆ ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿಂದನೋ ಫಂಡ್ಗಳ ವ್ಯವಸ್ಥೆ ಮಾಡ್ಕೊಂಡು ಕುಂತವ್ರೆ ಇವೇ ಜೋಡಿ ಎತ್ತುಗಳು ಮತ್ತು ಅವ್ರುಗಳ ಟೀಮು. ನಮ್ಮ ನಮ್ಮ ರಾಜ್ಯನ ಆಳ್ತಾ ಕೂತ್ಕೊಂಡಿರೋರು ಹೆಂಗೆಂಗೋ ವ್ಯವಸ್ಥೆ ಮಾಡ್ತಾರೆ. ಮಾಡೋಕ್ಕೇನೆ ಈ ಅಧರ್ಮಾಧಿಕಾರಿದು ಏನಿದೆಯಲ್ಲ ಫಂಡು, ಅದು ಬಚ್ಚಿಟ್ಟಿರೋದು ಫಂಡು, ಅದ್ರೊಳಗಡೆ ಬಿ ಜೆ ಪಿದು ಉಂಟು, ದಳದ್ದು ಉಂಟು, ಎಲ್ಲ ಬಡಿ ಮಕ್ಕಳದು ಉಂಟು, ಆಯಿತಾ? ಹಾಗಿರುವಾಗ ದುರವಸ್ಥೆ. ಈಗ ಈ ಈ ಜೋಡಿ ಎತ್ತುಗಳಲ್ಲಿ ಈ ಇವ್ರ ಸರ್ಕಾರ ಉಳಿಸ್ಕೋಬೇಕಲ್ಲ, ಫಸ್ಟ್ ಆಫ್ ಆಲ್ ನಡೀತಿರೋ ಸರ್ಕಾರ ಕಾಂಗ್ರೆಸ್, ಅದಕ್ಕೆ ಅಂತ ಅಂದ್ಬಿಟ್ಟು ಈ ಇವ್ರಿಗೆ ಫಂಡ್ ಬೇಕಲ್ಲ, ಅದೇನೇನೋ ಏನಂತಾರೆ ಅದಕ್ಕೆ, ಭಾಗ್ಯಗಳನ್ನ ನಿಭಾಯಿಸ್ಕೊಂಡು ಹೋಗೋಕ್ಕೆ, ಭಾಗ್ಯಗಳನ್ನ ನಿಭಾಯಿಸ್ಕೊಂಡು ಹೋಗೋಕ್ಕೆ ಫಂಡ್ ಬೇಕಲ್ಲ. ಆಕಾಶದಿಂದಂತೂ ಉದುರು ಬರೋಕ್ಕಿಲ್ವಲ್ಲ. ಇವರು ಸ್ಟಾರ್ಟ್ ಸ್ಟಾರ್ಟಿಂಗಲ್ಲಿ ಸರ್ಕಾರಿ ನೌಕರರದ್ದೆಲ್ಲ ಸಂಬಳ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ನಿಲ್ಲಿಸಿ ವಿತ್ ಹೋಲ್ಡಲ್ಲಿ ವಿತ್ ಹೆಲ್ಡಲ್ಲಿ ಇಟ್ಟು ಇಟ್ಬಿಟ್ಟು ಭಾಗ್ಯಗಳಿಗೆ ವ್ಯವಸ್ಥೆ ಮಾಡಿದ್ರು ದುಡ್ಡು. ಆಮೇಲೆ ನನಗನ್ಸ್ತದೆ ಅದೇ ಅದೆಲ್ಲೋ ದಲಿತರದ್ದು ದುಡ್ಡು ಏನೋ ಮಾಡಿದ್ರಲ್ಲ, ಅದು ವಾಲ್ಮೀಕಿ ಹಗರಣ, ಅಲ್ಲಿಂದ ಒಂದಷ್ಟು ಮಾಡಿದರು ವ್ಯವಸ್ಥೆ ದುಡ್ಡು. ಈಗ ಖಾಲಿಯಾಗಿದೆ ಕಣ್ರಪ್ಪ, ಫುಲ್ ಖಾಲಿಯಾಗೋಗ್ಬಿಟ್ಟದೆ. ಈಗ ಬಾಯಿ ಬಿಡ್ಕೊಳ್ಳೋಂಗಾಗಿರೋ ಸ್ಥಿತೀಲಿ ಧರ್ಮಾಧಿಕಾರಿನ ಯೂಸ್ ಮಾಡ್ಕೊಳಕ್ಕೆ ನೋಡ್ಕೊತಿದ್ದಾರೆ ಇವರು ಕಾಂಗ್ರೆಸ್ ಜನ. ಎಸ್ ಐ ಟಿ ಮಾಡ್ತೀವಿ ನೋಡ್ರಿ ಅಂತ ಎದುರ್ಸೋದು ಥರ ಕಣ್ಣಿಗೆ, ನಮ್ಮ ಆರ್ಡಿನರಿ ಜನಗಳ ಕಣ್ಣಿಗೆ ಮಣ್ಣೆರ್ಚ ನಾಯಿ ಕೆಲಸ ಮಾಡಿರೋದನ್ನ ಪರಮೇಶ, ಪರಮೇಶನು ಮಾಡಿರೋದು ಮತ್ತು ಅವನ ಮೇಲೆ ಕುಂತಿರೋ ಮಂಕ್ರಿ, ಆಯಿತಾ? ಮಂಕ್ರಿ ಮಂಕ್ರಿಗಳು ಮಾಡೋದೆಲ್ಲ ಅದೇ ಕೆಲಸ. ಗೊಬ್ಬರ ಗೊಬ್ಬರ ಹೊತ್ಕೊಂಡು ತಗೊಂಡೋಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಗೊಂಡೋಗಿ ಹಾಕು. ಅವ ಮಂಕ್ರಿಗಳು. ಈ ಮಂಕ್ರಿಗಳೆಲ್ಲ ಹಿಂಗೆ ಮಾಡ್ತಾ ಕೂತವೆ. ಒಂದು ದೊಡ್ಡ ಮಂಕ್ರಿ, ಅದಕ್ಕೊಂದು ಡೆಪ್ಯೂಟಿ ಮಂಕ್ರಿ, ಆಮೇಲೆ ಅದಕ್ಕೊಂದು ಹೋಮ್ ಮಿನಿಸ್ಟ್ರು ಇಟ್ಕೊಂಡ್ರೋ ಮಂಕ್ರಿ, ಇವೆಲ್ಲವೂ ಎಷ್ಟು ಕಳ್ಳಾಟ ಆಡ್ತಿದ್ದಾರೆ ಅಂತ ಹೇಳಿದ್ರೆ ಅಯ್ಯೋ. I S I T ಒಳಗಡೆ ಕೂತ್ಕೊಂಡ್ರು ಮೊಹಂತಿ ಅನ್ನೋ I P S officer, ಆ ಆನೆಸ್ಟ್ ಗಣಪತಿ ಗಣಪತಿ ಎಲ್ಲ ಯಾವಾಗಲೂ ನಂಗೆ ತಪ್ಪು ತಪ್ಪು ಬರ್ತದೆ ಅವ್ರ ಹೆಸರು, ಡಾಕ್ಟರ್ ಅರುಣ್ ಅರುಣ್ ಕುಮಾರ್, ಇಂಥವ್ರು ಇಬ್ಬರು ಒಬ್ಬರು ಇದ್ದರೆ ಒಳ್ಳೆಯವರು. ಬಾಕಿ ಇರೆಲ್ಲರೂ ಕಳ್ಳರನ್ನ ಸೇರಿಸಿ ಕೊಟ್ಟವ್ರೆ ಇವರು. ಯಾರು? ಎಸ್ ಐ ಟಿನ ಮಾಡಿದವರು. ಎಸ್ ಐ ಟಿನ ಮಾಡಿದವ್ರು ಯಾರು? ಯಾವಾಗ ನೋಡಿದ್ರು ನಂಗೆ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಅಂತೇಳೋ ಪರಮೇಶ. ಪರಮೇಶನೇ ಮಾಡಿರೋದು. ಪರಮೇಶಂಗೆಲ್ಲ ಎಲ್ಲ ಆರ್ಡ್ರ್ ಪಾಡ್ರ್ ಮಾಡಿ ನೋಡ್ರಿ, ಇಂತಿಂಥವ್ರು ಇಂತಿಂಥವ್ರು ನಮ್ಮ ಕಡೆ ಜನಗಳು S S S I T ಒಳಗಡೆ ಇರಬೇಕು ಅಂತ ಹೇಳ್ಬಿಟ್ಟು ವ್ಯವಸ್ಥಿತವಾಗಿ ಮುಚ್ಚಾಕಾಕಿ ಏನು ಬೇಕು ಅದನ್ನು ಮಾಡಿ ಕಳ್ಸಾರೆ ಅನ್ನೋ ಥರ ಕಾಣ್ತದೆ ನಮ್ಮ ಕಣ್ಣಿಗೆ, ಕಾಣ್ತದೆ ನಮ್ಮ ಕಣ್ಣಿಗೆ. ಓಪನ್ ಅಲ್ಲ, ಸುಳ್ಳು ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟು ರೆಡ್ ಹ್ಯಾಂಡಾಗಿ ಸಿಗಾಕೊಂಡಿರೋ ಆ ಅಧರ್ಮಾದ ಅಧಿಕಾರಿಗಳದ್ದು ನೌಕರರು ಮತ್ತು ಆ ಅಧರ್ಮಾಧಿಕಾರಿ ಇಬ್ಬರು, ಇವ್ರನ್ನ ಎಮರ್ಜೆನ್ಸಿಲಿ ಕಳ್ಸೋ ಕರ್ ಕರ್ ಕರೆದ್ಬಿಟ್ಟು ಮಾಡೋದ್ಬಿಟ್ಟು ಅದಕ್ಕೇನಂತಾರೆ ಇನ್ವೆಸ್ಟಿಗೇಷನ್ ಮಾಡೋದ್ಬಿಟ್ಟು ಚಿನ್ನಯ್ಯ ಆಮೇಲೆ ಆಮೇಲೆ ಸೌಜನ್ಯನಿಗೆ ಪರವಾಗಿ ಹೇಳೋಕ್ಕೆ ಬರ್ತಿರೋ ಹೊಸ ಹೊಸ ಸಾಕ್ಷಿಗಳು, ಆಮೇಲೆ ಆಮೇಲೆ ಏನಂತ ಅದೇ ಏನು ಕಾರ್ಡ್ಗಳೆಲ್ಲ ಸಿಗ್ತಾವಲ್ಲ, ಎಂತೆಂಥದ್ದು ಕಾರ್ಡ್ಗಳು ಕೋಲ್ಗಳು ಏನೇನೋ ಸಿಗ್ತಾವಲ್ಲ ಅಲ್ಲೆಲ್ಲ ಬುರುಡೆಗಳ ಜೊತೆಗಡೆ, ಅಂತಂಥವ್ರನ್ನೆಲ್ಲ ಕರೆದು ಕರೆದು ಎನ್ಕ್ವೈರಿ ಮಾಡ್ತಾವ್ರೆ. ಯಾರ್ದು ಮಾಡಬೇಕು ಅವ್ರದ್ದು ಬಿಟ್ಟು ಅಲ್ಲ, ಕಳ್ಳನ ಪಕ್ಕದಲ್ಲಿ ಕೂರಿಸ್ಕೊಂಡು ಕಳ್ಳನ ಪಕ್ಕದಲ್ಲಿ ಕೂರಿಸ್ಕೊಂಡು ಊರೆಲ್ಲ ಹುಡ್ಕಾಡ್ತಾವ್ರಂತೆ, ಕಳ್ಳೆಲ್ಲಿ ಸಾಕ್ಷಿಯಲ್ಲಿ ಕಳೆದೋಗಿರೋದು ಅಂತ. ಆ ಲಾಯರಪ್ಪ ಹೇಳ್ತಾನೆ, ಓ ಎಲ್ಲ ಸಾಕ್ಷಿ ಎಲ್ಲ ಸುಟ್ಟಾಕಾಗಿದೆ ಇವರು. ಎಸ್ ಐ ಟಿ ಒಳಗಡೆ ಕೂತ್ಕೊಂಡು ಎಸ್ ಐ ಟಿ ಜನಗಳು ಯಾರು ಕಳ್ಳರಿದ್ದಾರೋ ಅವ್ರಿಗೆ ಹೇಳ್ತೀನಿ, ಒಳ್ಳೆಯವರು ಪಾಪ ನಿಮ್ಮ ಮೇಲೆ ತಗೋಬೇಡಿ, ನೀವು ಅಂತ ತಗೋಬೇಡಿ, ಅಂದರೆ ಹೆಗಲ ಮೇಲೆ ಕೈ ಹಿಡ್ಕೋಬೇಡಿ. ಕುಂಬಳಕಾಯಿ ಕಳ್ಳ ಅಂದರೆ ಕಳ್ಳರು ಯಾರಿದ್ದಾರೋ ಅವ್ರು ಹಿಡ್ಕೊಳ್ಳಿ. ಅವ್ರಿಗೆಲ್ಲ ಹೇಳ್ತಿದ್ದೀನಿ ಕೇಳ್ರಿ, ಮಂಜುನಾಥ ಯಾವನೋ ಪಿ ಎಸ್ ಐ ಆಯಿತಾ, ಅಂತಂಥವ್ರೆಲ್ಲ ಒಳಗಡೆ ಕೂತ್ಕೊಂಡು ಸಾಕ್ಷಿ ನಾಶ ಮಾಡೋಕ್ಕಾಗಲ್ವಾ? ಎಲ್ಲ ತರಿಸ್ಕೊಂಡ್ರಂತೆ ಪಂಚಾಯತಿಯಿಂದ, ಎಲ್ಲ ಪುಟ್ಟಿಗೆ ಆ ವರ್ಷದಿಂದ ಈ ವರ್ಷದ ತನಕ ಎಲ್ಲನೂ ತರಿಸ್ಕೊಂಡ್ರಂತೆ, ದಾಖಲೆಗಳನ್ನ ಒರಿಜಿನಲ್ ಪಂಚಾಯತಿಯಿಂದ ತರಿಸ್ಕೊಂಡ್ರಂತೆ ಎಸ್ ಐ ಟಿ ಜನ ಅಂತ ಹೇಳಿದ್ಮೇಲೆ ಎಲ್ಲ ಎಸ್ ಐ ಟಿ ಒಳಗಡೆ ಇರೋ ಈಚ್ ಆ್ಯಂಡ್ ಎವ್ರಿ ಫೆಲೋಸ್ಗೂ ಕೈಗೆ ಸಿಗಂಗಾಗಿರ್ತದೆ. ಅವ್ರು ಸುಮ್ಮನೆ ಬಿಡ್ತಾರ? ನಾನೇನಾರು ಮೊಹಂತಿ ಜಾಗದಲ್ಲಿ ಇದ್ದಿದ್ದಿದ್ರೆ ಇಮ್ಮಿಡಿಯೇಟಾಗಿ ಅದನ್ನು ಎಫ್ ಎಸ್ ಎಲ್ಲಿ ಕಳಿಸಿರ್ತಿದ್ದೆ, ಎಫ್ ಎಸ್ ಎಲ್ಲಿ ಕಳಿಸಿರ್ತಿದ್ದೆ. ಯಾವ ತಾರೀಕಲ್ಲಿ ಯಾವ ಎಷ್ಟು ಗಂಟೆ ಟೈಮಿಗೆ ಎಷ್ಟೊತ್ತಿಗೆ ಬಿದ್ದಿದೆ, ಯಾವ ಪೇಪರಲ್ಲಿ ಮ್ಯಾನ್ ವರ್ಷದಲ್ಲಿ ಮ್ಯಾನುಫ್ಯಾಕ್ಚರ್ ಮ್ಯಾನುಫ್ಯಾಕ್ಚರ್ ಮಾಡಿರೋ ಪೇಪರ್ ಇದು, ಆಮೇಲೆ ಅದ್ರ ಮೇಲ್ಗಡೆ ಇಂಕ್ ಬಿದ್ದಿರೋದು ಎಷ್ಟು ಗಂಟೆಲಿ ಯಾವ ವರ್ಷದಲ್ಲಿ ಏನು ಕತೆ, ಇವೆಲ್ಲವನ್ನೂ ನಾನು ಪತ್ತೆ ಮಾಡಿಸಿರ್ತಿದ್ದೆ. ಇವರೇನಲ್ಲಿ ಹಿಡ್ಕೊಂಡು ಕೂತಿದ್ದೀರಿ, ಲಾಯರಪ್ಪ ಹೇಳ್ದನ್ನೆಲ್ಲ ಸುಟ್ಟಾಕಿದ್ದಾರೆ ಅಂತ. ನಾನು ಬರೀ ನಾನು ಇದೇ ನೋಡೋದು, ಅದಕ್ಕೇನಂತಾರೆ ಥಂಬ್ನೈಲ್ ನೋಡೋದು, ಸುಟ್ಟಾಕಿದ್ದಾರೆ ಅಂತ ಅಂದ್ಬಿಟ್ಟು ಬರೆದಿರೋ ಥಂಬ್ನೈಲಲ್ಲಿ ಇರೋ ಟೆಕ್ಸ್ಟ್ ಅಷ್ಟೇ ಓದಿದ್ದು ನಾನು. I don't watch the complete videos. ಅವ್ರದ್ದೆಲ್ಲ ವೀಡಿಯೋಗಳೆಲ್ಲ ಅಂತ ನಾವು ಓಪನ್ ಮಾಡಿ ನಾನು ನೋಡೋದೇ ಇಲ್ಲ. ಯಾಕಂದರೆ ಅದರೆಲ್ಲ ಅವರೆಲ್ಲ ಬಿಗ್ ಬಾಸ್ ನಾಟಕದ ಕಂಪನಿಯಿಂದ ಬಂದಿರೋ ಜನಗಳವರೆಲ್ಲ ನೋಡೋದಿಲ್ಲ. ಅಂದರೂ ಅವ್ನು ಹೇಳ್ತಿದ್ದಾನಲ್ಲ, ಅದ್ರೊಳಗಡೆ ಒಂದು ಪಾಯಿಂಟ್ ಇದೆ ಅಲ್ವಾ, ನಾಶ ಮಾಡೋ ಚಾನ್ಸ್ ಇದೆ. ಈಗಾಗಲೇ ಅವನು ಯಾರು ಸುಪ್ರೀಂ ಕೋರ್ಟಲ್ಲಿ ಅಲ್ಲಿಂದ ಬಿಡುಗಡೆಯಾಗಿ ಬಂದಿರೋ ಮಾರಾಯನ್ನ ಬುಕ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಷ್ಟೆಷ್ಟೆಲ್ಲ ಸಾಕ್ಷಿ ನಾಶಗಳು ಮಾಡಿದ್ದಾರೆ ಪೊಲೀಸರೇ, ಗೊತ್ತಲ್ಲ. ಅಂತದ್ರೊಳಗಡೆ ಇದೂ ಆಗಾಗ ಯಾಕಾಗ ಆಗೋದಿಲ್ಲ.
ಏಕಂಡ್ರವ್ವ ಹಿಂಗುಂಟು. ನಾ ಬರ್ತೀನೋ ಬರಕ್ಲೋ ಬರ್ತೀನೋ ಬರಕ್ಲೋ ಅನ್ನೋ ಥರ ಸೂರ್ಯ ಅರ್ಧಂಬರ್ಧ ಹೊರಗಡೆ ಬಂದಾನ ಅಷ್ಟೇ ಹೊರತು. ಅಂದರೆ ಹಿಂಗೇನೆ ನಮಗೆ ಹೋಪು ಒಂಚೂರು ಇಟ್ಕೋಬೇಕು, ನಾವು ಇಟ್ಕೊಳ್ಳೇಬೇಕು, ಬೇರೆ ಗತಿಯೇ ಇಲ್ಲ. ಹಾಗೆ ಇಟ್ಕೊಂಡು ಕೂತಿದ್ದೀವಪ್ಪ. ಇನ್ನೂ ಸತಿ ಸಾಕ್ಷಿ ನಾಕ್ಷಿ ನಾಶ ನಾಶ ಮಾಡಿಲ್ಲ ತಾನೆ? ಮೊಹಂತಿ ಸಾರಿ ಕೇಳ್ತೀನಿ ನಾ. ಅವ ಯಾವನೋ ಮಂಜುನಾಥ ನಿಮ್ಮ ಟೀಮ್ ಒಳಗಡೆ ಒಬ್ಬ ಕಳ್ಳಿದ್ದಾನೆ ಅಂತ ಗೊತ್ತಿದ್ರೂ ಅವನ್ನ ಏನಕ್ಕೆ ನೀವು ತೆಗ್ಸಾಕಿಲ್ಲ? ಅಧರ್ಮಾಧಿಕಾರಿ ಹೇಳೋ ತನಕ ತೆಗಿಯಕ್ಕಿಲ್ವಾ? ಎಷ್ಟು ಜನ ಇನ್ನೆಂಗೆ ಬಾಯ್ ಬಡ್ಕೊಂಡು ತಿರುಗಬೇಕು ಈ ಯೂಟ್ಯೂಬರ್ಗಳು ಪಾಪ. ಅಲ್ಲ, ಎಷ್ಟೊಂದು ಜನಗಳಿರ್ತಾರೆ ಯೂಟ್ಯೂಬರ್ಗಳು, ಇವರೆಲ್ಲ ದುಡ್ಡು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕಮರ್ಷಿಯಲ್ ಪರ್ಪಸಿಗೆ ಮಾಡ್ತಿರ್ತಾರೆ. ನಾನು ಮಾಡ್ತಿಲ್ಲ ಕಣ್ರಪ್ಪ ಆ ಥರ. ನನ್ನ ಸಬ್ಸ್ಕ್ರೈಬರ್ಗಳ ನಂಬರ್ ನೋಡಿದ್ರೆ ಗೊತ್ತಾಯ್ತದೆ ನಿಮಗೆ ನಾನು ಆ ಥರ ಮಾಡ್ತಿಲ್ಲ. ನನಗೆ ಬೇಕಾಗೂ ಇಲ್ಲ. ಇಲ್ಲಿ ತನಕ ನನಗೊಂದು ನಯಾ ಪೈಸಾ ದುಡ್ಡು ಬಂದಿಲ್ಲ ಆದರೆ ಇದ್ರೆ ಯೂಟ್ಯೂಬ್ ಕಡೆ, ಆಯಿತಾ? ಯಾಕಂತ ಹೇಳಿದ್ರೆ ನಮ್ಗೆ ಅವ್ರು ಬಿಟ್ಟರೆ ಬೇರೆ ಗತಿ ಇಲ್ಲ. ಬಾಕಿ ಜನಗಳೆಲ್ಲ ಬುಕ್ಕಾಗಿ ಹೋಗೋರಲ್ಲ, ಪ್ರಿಂಟ್ ಮೀಡಿಯಾ ಮತ್ತು ಆ ದರಿದ್ರ ಸ್ಯಾಟಲೈಟ್ ಮೀಡಿಯಾಗಳೆಲ್ಲರೂ ಬುಕ್ಕಾಗಿ ಹೋಗೋರಲ್ಲ, ದುಡ್ಡಂತೂ ಬಡ್ಕೋತಾವ್ರೆ ಎಲ್ಲರೂ. ದ ಅಧರ್ಮಾಧಿಕಾರಿಗಳ ಖಜಾನೆ ಯಾವುದಕ್ಕೆ ಇದೇ ಇಲ್ಲ, ಅಂದರೆ ಲೆಕ್ಕಾಚಾರವೇ ಇಲ್ಲ. ಲೆಕ್ಕಾಚಾರನೇ ಇಲ್ದಲ್ಲಿರೋ ಅಕ್ರಮ ದುಡ್ಡು, ಅದಕ್ಕೇನಂತಾರೆ ಬ್ಲ್ಯಾಕ್ ಮನಿ. ಹಾಂ, ಆ ಬ್ಲ್ಯಾಕ್ ಮನಿನೇ ಎಲ್ಲ ದೋಚ್ತಾ ಕೂತವ್ರೆ ಅವರೆಲ್ಲ. ಯಾರಿಗೆ ಎಷ್ಟೆಷ್ಟು ಬೇಕು, ಸಿಕ್ಕದವ್ರಿಗೆ ಸೀರುಂಡ ಸಿಕ್ಕದವ್ರಿಗೆ ಸೀರುಂಡ ಅನ್ನೋ ಲೆವೆಲ್ಗೆ ದೋಚ್ತಾ ಕೂತ್ಕೊಳ್ಳೋ. ದೋಚಕ್ಕೆ ಈ ಪರ್ಟಿಕ್ಯುಲರ್ ಪಾಪ ಪಾಪದ ಆ ದಕ್ಷಿಣ ಕನ್ನಡದ ಆ ಪಾಪದ ಸೌಜನ್ಯ ಅನ್ನೋ ಕೇಸು ಮತ್ತು ಅಲ್ಲಿ ನಡೆದಿರೋ ಬಾಕಿ ಎಲ್ಲ ಭೂ ಕಬಳಿಕೆ ವಾಲ ಕೇಸ್ಗಳು, ಅಲ್ಲಿಗೆ ನಡೆದಿರೋ ಮರ್ಡರ್ಗಳು, ಇವನ್ನೆಲ್ಲವನ್ನು ಕಾರಣ ಮಾಡಿಕೊಂಡು ಆ ಕಪ್ಪು ಹಣನ ದೋಚ ಕೆಲಸನ ಮಾಡ್ತಿದ್ದಾರೆ ಒಂದಷ್ಟು ಜನ ಕಳ್ಳರು. ಆದರೆ ಆ ಪಾಪ ಒಂದು ಸ್ವಲ್ಪ ಒಳ್ಳೆ ಜನ ಯಾರಿದ್ದಾರೋ ತಿಮರೋಡಿ ಗ್ರೂಪಲ್ಲೆಲ್ಲ ಇರೋರು ಎಲ್ಲ, ಏ ನಾನು ಒಬ್ಳು ಕಣ್ರಪ್ಪ ಸೇರಿಸ್ಕೊಳ್ಳಿ ಆಯಿತಾ, ನನಗೆ ಯಾವ ದುಡ್ಡಿನ ಮೇಲ್ಗಡೆ ಆಸೆಯೂ ಇಲ್ಲ, ನಮ್ಗೆ ಯಾವ ದೋಚಕ್ಕೆ ಬರೋಕ್ಕೂ ಇಲ್ಲ, ನಮ್ಗೆ ಕಳ್ತನ ಅನ್ನೋದೇ ಬರೋದಿಲ್ಲ ಆ ಕಡೆ ಹೋಗ. ಅವರು ಪಾಪ ಮಾಡ್ತಿದ್ದವರು ಅದೊಂಥರ ಈ ಕಾಮಲೆ ಕಣ್ಣಂತಾರಲ್ಲ ಹಾಗೆ ಆ ದೋಚ್ತಾ ಕುಂತವಲ್ಲ ಅವೆಲ್ಲವೂ ಇವರು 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 ಅಂತ ಅವ್ರಿಗೆ ತೋರಿಸ್ತಾರೆ. ಇಲ್ಲಿ ಇತ್ತ ಕಡೆ ಬೆರಳೆಲ್ಲ ಈ ಕಡೆಗೆ ತಾಗ ಇವ್ರ ಕಡೆಗೆ ತಾಗ್ತಾ ಇರೋದು ತೋರಿಸ್ತಾ ಇರೋದು ಗೊತ್ತಾ ಕಾಣಕ್ಕೆ ಇಲ್ಲ ಅವ್ರಿಗೆ. ಅಂದ್ರು ಕಣ್ರಪ್ಪ ಈ ಸೂರ್ಯ ಒಂದು ಚೂ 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 ಚೂರಲ್ಲಿ ಮೋಡದ ಮರೇ ಒಳಗನ ಇದಾನ ಇನ್ನು ಅಂತೂ ಪೂರ ಪೂರ ಹೊರಗಡೆ ಬಂದಿಲ್ಲ.
ಬಂದರೂ ಕಷ್ಟ, ಮೋಡದೊಳಗಡೆ ಇದ್ದರೂ ಕಷ್ಟ. ಬಂದರೆ ಮೇಲ್ಗಡೆಯಿಂದ ನಮ್ಗೆ ಸನ್ ಸ್ಟ್ರೋಕ್ ಆಯ್ತದೆ, ಯದ್ವಾ ತದ್ವಾ ಸುಡಕ್ಕೆ ಹತ್ತಾನೆ ಬೇಸಿಗೆ ಸು ಬಿಸಿಲು ಥರ. ಒಳಗಡೆ ಇದ್ರೆ ನೋಡ್ರಿ ಹಿಂಗೆ ಇಬ್ನಿ ಬೀಳ್ತಾ ಇದೆ ದರಿದ್ರ. ಡಿಸೆಂಬರ್ ಬಂದದ ಇಲ್ವಲ್ಲ ಇನ್ನೂ, ಅಕ್ಟೋಬರ್ ಸ್ಟಾರ್ಟಿಂಗಲ್ಲಿದ್ದೀವಿ, ಎರಡನೇ ತಾರೀಕು ಅಕ್ಟೋಬರಲ್ಲಿ. ಹಿಂಗುಂಟು ದುರವಸ್ಥೆ. ಅಂದರೆ ಅತಂತ್ರ, ಅತಂತ್ರ ಟೋಟಲ್ ಮೀನಿಂಗ್ ಹೇಳಬೇಕು ಅಂತ ಹೇಳಿದ್ರೆ ಇಂಥ ಅತಂತ್ರದಲ್ಲಿ ಇದ್ದೀವಿ ನಾವು. ಏನೋ ಬಂದಂಗಾಯ್ತು ಹೊರಗಡೆ ಸ್ವಲ್ಪ ಸೂರ್ಯ ಏನಾರು ಚೂರು ಪಾರು. ನಾವು ಎತ್ವಾ ತದ್ವಾ ಬಿಸಿಲಿರೋಕ್ಕಿಂತ ಮುಂಚೆ ಕಡೆ ನಮ್ಮ ಕೆಲಸ ಮುಗಿಸ್ಕೊಂಡು ಒಳಗಡೆ ಮನೆ ಸೇರ್ಕೊಂಡ್ಬಿಡ್ಬೇಕು. ನಾವು ಇಲ್ದೆಲ್ಲ ಹೋದರೆ ಸತ್ತೋಗ್ಬಿಡ್ತೀವಿ ರಣ ಬಿಸಿಲಿಗೆ. ಹಾಗೂ ಆಗುತ್ತೆ. ಪಾಪ ತಿಮರೋಡಿ ತಿಮರೋಡಿನ ಗಡಿಪಾರು ಮಾಡೋಕ್ಕೆ ಎಷ್ಟು ದುಡ್ಡು ಇಸ್ಕೊಂಡಿರ್ಬೋದು ಇಷ್ಟೆಲ್ಲ ವರ್ಗೀಸ್ ಅನ್ನಿಸ್ತಂತ ನನಗೆ. ಈ ಮೇಡಮ್ ನನ್ನ ಮೇಲೂ ಕೇಸ್ ಹಾಕೋ ಚಾನ್ಸ್ ಇರ್ತದೆ ಇವಾಗ. ಬರಲಿ ಹಾಕೊಳ್ಳಿ, ನಾನು ಹೇಳ್ತೀನಿ. ಅವರು ಕೇಳ್ತಿರೋದು ಒಳ್ಳೆ ಸಾಲಿಡ್ ಕ್ವಶನ್ನೇ ಕೇಳ್ತಾರಲ್ಲ. ಇಪ್ಪತ್ತಾರು ಏನೋ ಕೇಸ್ ಇರೋದು ಅದ್ರೊಳಗಡೆ ಎಷ್ಟೋ ಅದನ್ನ ಒಂದಷ್ಟು ಖುಲಾಸೆ ಆಗಿದ್ದಾವಂತೆ, ಅದ್ರೊಳಗಡೆ ಇನ್ನು ಚೂರು ಪಾರು ಉಳ್ದವಂತೆ, ಮುನ್ನೂರು ಕೇಸು ಅಧರ್ಮ ಅಧ ಅಧರ್ಮಾಧಿಕಾರಿ ಮೇಲೆ ಇದೆಯಂತೆ. ಅವನ್ಯಾಕೋ ಮಾಡೋದಿಲ್ಲ ನೀ, ಯಾಕೆ ಮಾಡೋದಿಲ್ಲ? ಅದೇನೋ ಗಡಿಪಾರು ಬರೀ ಬರೀ ಗಡಿಪಾರು ಮಾಡೋ ಐಡಿಯಾ ನಿಂಗೆ ಕೊಟ್ಟವ್ರು ಯಾರು? ಯಾರು ಯಾಕಡೆಯಿಂದ ಬಂತು? ಯಾವ ಸರ್ಕಾರದ ಕಡೆಯಿಂದ? ಬಿ ಜೆ ಪಿ ಕಡೆಯಿಂದಲೋ, ಕಾಂಗ್ರೆಸ್ ಕಡೆಯಿಂದಲೋ, ದಳದ ಕಡೆಯಿಂದಲೋ, ಯಾರ ಕಡೆಯಿಂದ? ದಳಕ್ಕೆ ದಳ ಏನಲ್ಲ ಅಟ್ಕುಂಟೆ ಲೆಕ್ಕಕ್ಕೆ ದಳದೇನಿಲ್ಲ ಬಿಡಿ ಅಲ್ಲಿ. ಆದರೆ ಕಪ್ಪು ಹಣನ ದೋಚಕ್ಕಂತೂ ಅವರೂ ನೋಡ್ತಾರೆ. ಯಾಕಂದರೆ ಅವರು ಭಾಳ ಕಷ್ಟದಲ್ಲಿದ್ದಾರಲ್ಲಿ. ಮಗ, ಅವು ಪೂರ ಫ್ಯಾಮಿಲಿ. ಒಬ್ಬ ಒಬ್ಬ ಜೈಲೊಳಗಡೆ ಇದ್ದಾನೆ, ಅವನಿಗೆಲ್ಲ ವ್ಯವಸ್ಥೆ ಮಾಡಬೇಕಲ್ಲ, ಜೈಲರ್ಗಳಿಗೆಲ್ಲ ದುಡ್ಡು ಕೊಡಬೇಕಲ್ಲ, ಒಳಗಡೆ ಅವರಿಗೆಲ್ಲ ಏನೇನು ಬೇಕು, ಪಲ್ಲಂಗಗಳು, ಸೇವ್ ಮಾಡೋಕ್ಕೆ ಜನಗಳು, ಅದೆಲ್ಲ ಕನ್ವಿಕ್ಟೆಡ್ ಪ್ರಿಸ್ನರ್ಗಳು ಇರೋ ಜಾಗದಲ್ಲಿದ್ದಾನಲ್ಲ ಅವ, ಅವನಿಗೆಲ್ಲ ವ್ಯವಸ್ಥೆ ಮಾಡಬೇಕಲ್ಲ. ಅದಕ್ಕೆಲ್ಲ ಕರಪ್ಟ್ ಸಿಸ್ಟಮ್ ಅಂತ ಏನು ಹೇಳ್ತಾರೋ ಅದ್ರೊಳಗಡೆ ಜೈಲರ್ ಪೈಲರ್ಗಳಿಗೆಲ್ಲ ದುಡ್ಡು ಗಿಡ್ಡು ಕೊಡಬೇಕಲ್ಲ. ನೋಡ್ಕೊಂಬಂದಿದ್ದೀನಿ ನಾನು. ಅಲ್ಲೇನು ವ್ಯವಸ್ಥೆ ನಡೆಯೋದು ಹೆಂಗೆ, ಎಂತೆಂಥ ದೊಡ್ಡ ದೊಡ್ಡ ಮನುಷ್ಯರು ಹೆಂಗೆಂಗೆಲ್ಲ ಕಳ್ಳಾಟ ಆಡ್ತಾರೆ. ಇನ್ನೂ ಇದ್ದಾರೆ ನನಗೆ ನನ್ನ ಕೈಯಲ್ಲಿ. ಕೇಸ್ ನಂಬರ್ ಹೇಳ್ತೀನಿ ಬರ್ಕೊಳ್ಳಿ, ಎಫ್ ಐ ಆರ್ ಮೂವತ್ತೆಂಟು ಮತ್ತು ಎಂಬತ್ತೆಂಟು, ಸಾರಿ ಅದು C C number, F I R two ಎಫ್ I R number ಮುರಿದೋಯ್ತು ನನಗೆ. One okay drop it. C C number ಹೇಳ್ತೀನಿ. ಕೇಸ್ ನಡೀತಾ ಇದೆ ಅರಕಲಗೂಡು ಕೋರ್ಟಲ್ಲಿ. ಸಿ ಸಿ ನಂಬರು ಮೂವತ್ತೆಂಟು ಮತ್ತು ಎಂಬತ್ತೆಂಟು ಎರಡು ಸಾವಿರದ ಹತ್ತೊಂಬತ್ತು ಅದು ತಾರೀಕು. ಎಫ್ ಐ ಆರ್ ಮಾಡಿರೋದು ಎರಡು ಸಾವಿರದ ಹದಿನೆಂಟರಲ್ಲಿ. ಆ ಪರ್ಟಿಕ್ಯುಲರ್ ಇಶ್ಯೂ ಎರಡು ಕೇಸ್ಗಳಲ್ಲಿ ನನ್ನನ್ನು ಕಸ್ಟಡಿ ಪಸ್ಟಡಿಗೆಲ್ಲ ತೊಗೊಂಡು ಈ ತಿಮ್ರೋಡಿ ಅವ್ರಿಗೆಲ್ಲ ಹಿಂಸೆ ಕೊಡ್ತಿದ್ದಾರೆ ನೋಡ್ರಿ, ಹಾಗೇನೆ ತೊಗೊಂಡು ಏನೇನೆಲ್ಲ ನಾಯಿ ಕೆಲಸ ಮಾಡ್ಕೊಂಡಿದ್ರು, ಪ್ರಿಸನ್ ಅಥಾರಿಟಿಗಳೆಲ್ಲ ಸಿಗಾಕೊಂಡು ಕೂತಿದ್ರು. ಅದರೊಳಗಡೆ ಇನ್ನೂ ಅವರು ನನಗೆ ನಾ ಬರೆದ ಕಂಪ್ಲೇಂಟ್ಗೆ ಎಂಡಾರ್ಸ್ಮೆಂಟ್ ಕೊಟ್ಟಿಲ್ಲ. ಸೊ ಅಲ್ಲಿ ನನಗೆ ಗೊತ್ತು ಏನು ನಡೀತದೆ ಕತೆ, ಯಾವ್ಯಾವ ಜನಗಳು ಎಲ್ಲೆಲ್ಲಿ ಎಷ್ಟೆಷ್ಟು ರೂಪಾಯಿಗೆ ಬುಕ್ ಆಯ್ತಾರೆ ಅಂತ ಅಂದ್ಬಿಟ್ಟೆಲ್ಲ ಗೊತ್ತು ನನಗೆ. ಫುಲ್ಲು ಕುಲ್ಗೆಟ್ಕೋತದೆ. ಎಲ್ಲಿಂದ ನಾವು ಆಶಾ ಕಿರಣ ಅಂತ ಒಂದು ಹೋಪ್ ಅಂತ ಏನು ಹೇಳ್ತಾರಲ್ಲ ಅದನ್ನು ಎಕ್ಸ್ಪೆಕ್ಟ್ ಮಾಡೋಣ ಅಂದರೂ ಉಂಟು ಕಣ್ರಪ್ಪ, ಬೇರೆ ಗತಿ ಇಲ್ಲ ನಮಗೆ, ಗತಿ ಇಲ್ಲ ನಮಗೆ. ಹಾರ ಆಕಾಶಕ್ಕೆ ಹೋಗಡೆ ಹೋಗಲಿ, ಎಲ್ಲೋ ಸ್ವರ್ಗಕ್ಕೆ ಹೋಗೋಕ್ಕಾಗೋದಿಲ್ಲ, ನೆಲ ಬಗೆದ್ಕೊಂಡು ನಾವು ಪಾತಾಳನ್ನು ಕಾಣೋಕ್ಕಾಗೋದಿಲ್ಲ, ಪರದೇಶಕ್ಕೂ ಹೋಗೋಕ್ಕಾಗೋದಿಲ್ಲ, ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ಪಾಸ್ಪೋರ್ಟೇ ಮಾಡಿಸಿಲ್ಲ ನಾವು. ನಾವು ಇಲ್ಲಿ ತನಕ ಕಂಡ್ರ ಕಂಡ್ರ ಅಂಥದ್ರಲ್ಲಿ ನಾವು ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ? ನಮಗೆ ಬೇರೆ ಗತಿ ಇಲ್ಲ. ಇನ್ನು ನೋಡಿ ಜನ ಏನೇನು ಮಾಡ್ತೀರೋ. ಯಾರಿಲ್ಲದೆ ಹೋದರೆ ಆ ಸೌಜನ್ಯ ಅನ್ನೋ ಹುಡುಗಿ ಹೆಸರಲ್ಲಿ ಅವಳಿಗೆ ಮತ್ತು ಅವ್ರ ಜೊತೆ ಆ ಜಾಗದಲ್ಲಿ ನಡೆದಿರೋ ಜನಗಳಿಗೆಲ್ಲರಿಗೂ ಒಂದು ಸ್ವಲ್ಪ ನ್ಯಾಯ ಕೊಡಿಸಿ ಕೊಡಿ. ಕೊಡ್ಸೋಕ್ಕೆ ಏನು ಬೇಕು ಅದನ್ನು ಮಾಡಿ. ನೆಕ್ಸ್ಟ್ ಯಾವ ಗೌರ್ಮೆಂಟನ್ನು ಗೆಲ್ಲಿಸ್ಬೇಡಿ ಇದರಿದ್ರೆ ಕರ್ನಾಟಕದಲ್ಲಿ, ಆಯಿತಾ? ಪ್ರೆಸಿಡೆಂಟ್ ರೂಲ್ ಬರಲಿ. ಎಲ್ಲರೇ ಕಳ್ಳರೆ, ಎಲ್ಲರೂ ಧರ್ಮಾಧಿಕಾರಿ ಏ ಮಾಡ್ರ ಧರ್ಮಾಧಿಕಾರಿನ ಲೂಟಿ, ಸಾರಿ ಅಧರ್ಮಾಧಿಕಾರಿನ ಲೂಟಿ ಎಲ್ಲ ಮಾಡಿ. ಪುಟ್ಟಲ್ಲಿ ಖಾಲಿ ಆಗ್ಬೇಕು ಒಂದು ಖಜಾನೆ. ಎಲ್ಲೆಲ್ಲೆಲ್ಲೆಲ್ಲ ಎಲ್ಲೆಲ್ಲಿ ಚಿನ್ನ ಚಿನ್ನ ವಜ್ರ ವೈಡೂರ್ಯ ಎಲ್ಲೆಲ್ಲಿ ಇಟ್ಟಾನೋ, ದುಡ್ಡು ಎಲ್ಲೆಲ್ಲಿ ಇಟ್ಟಾನೋ, ಯಾವ್ಯಾವ ಕಂಟ್ರಿ ಒಳಗಡೆ ಎಷ್ಟು ಎಷ್ಟು ಇಟ್ಟಾನೋ ಎಲ್ಲ ಫುಲ್ ಖಾಲಿ ಆಗಂಗೆ ಮಾಡಿ. ಆಯ್ತು, ಹೊಡ್ಡೀರಿ, ಲೂಟಿ ಮಾಡೋ ಕೆಲಸ ಮಾಡ್ಕೊಳ್ಳಿ. ನಮಗಂತೂ ಬರೋಕ್ಕಿಲ್ಲ ನಂದು ಮಾಡೋಕ್ಕೆ. ನಮ್ಮಂಥವ್ರಿಗೂ ಅವ್ನು ಆಫರು ಮಾಡೋದಿಲ್ಲ. ನಾವು ಎಲ್ಲಿ ಎಲ್ಲೂ ಈ ಕಡೆಯಿಂದನೂ ಪಾರ್ಟಿನೇ ಇಲ್ಲ ಈ ಕೇಸ್ ಈ ಕೇಸ್ಗಳಿಗೆ. ನಾವು ಯಾವ ಕಡೆ ಸಾಕ್ಷಿನೂ ಅಲ್ಲ, ಏನೂ ಅಲ್ಲ. ಸುದ್ದಿಗಳು ನೋಡ್ತಾ ಇದ್ದೀವಿ, ಅನ್ಯಾಯ ನಡೀತಾ ಇದೆ ಅಲ್ಲಿ ಅಂತ ಗೊತ್ತು ಅಷ್ಟೇ ಹೊರತು ಅನ್ಯಾಯಕ್ಕೆ ವಿರುದ್ಧವಾಗಿ ಮಾತಾಡ್ತಿದ್ದೀವಿ ಎರಡೂ ಅಷ್ಟೆ.
ಜನ ಮರಳಾಗಬೇಡಿ. ಹಿಪ್ ಮಾಸ್ ಹಿಪ್ನೋಟಿ ಹಿಪ್ನೋ ಹಿಪ್ನೋಸೈಸ್ ಹಿಪ್ನೋಸಿಸ್ ಅಂತಾರಲ್ಲ, ಆ ಥರ ಸಾಮೂಜಿಕ ಮರಳು ಮರಳಾಗೋದು ಆ ಥರ ಆಗಬೇಡಿ. ಜಾತ್ರೆ ಮರಳೋ ಜನ ಮರಳೋ ಅಂತಾರಲ್ಲ, ಆ ಥರ ಆಗಬೇಡಿ. ಈ ಥರ ನೀವೇ ಕುತ್ಕೊಂಡು ಖುದ್ದು ಕುತ್ಕೊಂಡು ಯೋಚಿಸಿ, ಆವಾಗ ಗೊತ್ತಾಗುತ್ತೆ ನಿಮಗೆ ಕತೆ. ನೆಟ್ಗಾಯ್ತದೇನೋ ಸಮಾಜ ನೋಡೋಣ. And how do I stop this?